ಏ ಯಶವಂತಪುರಕ್ಕೆ ಕಳಿಸ್ಬಿಡ್ತೀನಿ ನಾನು ಮತ್ತೆ ನಿನ್ನ. ಸರ್, ಡಿ ಕೆ ಶಿವಕುಮಾರ್ ಭೇಟಿಗೆ ಬಂದಿದ್ರೆ
ಹೌದು ಸರ್, ಸಾಹೇಬ್ರನ್ನ ಭೇಟಿ ಮಾಡೋಣ ಅಂತ.
ಏನು ಚಿತ್ತ ಏನಾದ್ರು
ಅದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ವಿಚಾರವಾಗಿ ಕೆಲವೊಂದಷ್ಟು ನೀರಿನ ಸಮಸ್ಯೆ ಇದೆಯಲ್ಲ, ಸೊ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಮತ್ತು ಕೆಲವೊಂದಷ್ಟೆಲ್ಲ ರಸ್ತೆದು ಸಮಸ್ಯೆ ಇತ್ತು, ಹಂಗಾಗಿ ಸಾಹೇಬ್ರ ಹತ್ರ ಮಾತಾಡೋಣ, ಒಂದು ಮನವಿ ಮಾಡ್ಕೊಳ್ಳೋಣ ಅಂತ ಬಂದೆ ಸರ್.
ಓನ್ಲಿ ಪೊಲಿಟಿಕಲ್ ಸರ್, ಬೇರೆ ಏನಿಲ್ಲ.
ಹೌದು, ಏನಿದೆ ಸರ್, ಎಲ್ಲ ತಮ್ಮ ತಮ್ಮ ಮುಖಾಂತರ ಎಲ್ಲರಿಗೂ ಗೊತ್ತಿದೆ. ಈ ಏನಾದರೂ ಇದ್ರೆ ಸಾಹೇಬ್ರು ಬುದ್ಧಿ ಹೇಳೋಂಗಿದ್ರೆ ಹೇಳ್ತಾರೆ, ಇಲ್ಲದೆ ಇದ್ರೆ ಸಾಹೇಬ್ರು ಏನು ಕೇಳೋಕೆ ಹೋಗಲ್ಲ.
ಸರ್, ಇತ್ತೀಚೆಗೆ ಸಾಕಷ್ಟು ಎರಡ್ ಮೂರು ದಿವಸದಿಂದ ಬಹಳಷ್ಟು ಒಂದು ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ ಸರ್.
ಹೌದು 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 ಇಲ್ಲಿ ಸರ್ ಸರ್ ಇವಾಗ ಸಮಸ್ಯೆಗಳೆಲ್ಲ ಕಡೆ ಬರ್ತವೆ ಸರ್, ಬಟ್ ಅದನ್ನು ಹ್ಯಾಂಡ್ಲ್ ಮಾಡೋ ರೀತಿ ಗೊತ್ತಿರ್ಬೇಕು.
ಅದಕ್ಕೋಸ್ಕರ ನಾವು ನಿಮ್ಮನ್ನು ಕೇಳಿದ್ವಿ,
ಆಮೇಲೆ ಒಬ್ಬ ಸಮಾಜದಲ್ಲಿ ಹೆಸರಿರೋ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ತೂಕವಾಗಿ ನಡ್ಕೋಬೇಕಾಗ್ತದೆ. ನಾನು ಹಿಂದೆನೇ ಹೇಳಿದ್ದೆ, ದೇಹ ತೂಕ ಇದ್ರೆ ಸಾಲದು, ಮಾತು ತೂಕ ಇರಬೇಕು ಅಂತೇಳಿ. ನಾನು ತಪ್ಪು ಮಾಡೋರು ತಪ್ಪೇ, ಬೇರೆ ಯಾರು ತಪ್ಪು ಮಾಡೋರು ತಪ್ಪೇ ಸರ್ ಹಂಗೆ.
ಸರ್
ಬಟ್ ನಾವೆಲ್ಲ ಸಿನಿಮಾ ಮುಖಾಂತರ ಮೆಸೇಜ್ ಕೊಡಬೇಕು ಹೊರತು ಈ ಥರದ ಕಾಂಟ್ರವರ್ಸಿಯಿಂದ ಮೆಸೇಜ್ ಕೊಡುವಂಥದ್ದು ಏನಿಲ್ಲ ಸರ್.
ಸರ್ ಒಂದು ಗೌಡ್ತಿಯರ ಸಂಘ ಅಂದ್ರೆ ಮಹಿಳೆಯರು ಕ್ಷಮೆ ಕೇಳಬೇಕು ಅಂತ ಈಗಾಗಲೇ ನಿಮ್ಮ ಪರವಾಗಿ ನಿಂತಿರುವಂಥದ್ದು.
ಸರ್ ಅದು ನಾನು ನೋಡಿದೆ, ನನ್ನ ಪರವಾಗಿ ಅಂತಲ್ಲ, ಮಹಿಳೆಯರಿಗೆ ತೊಂದರೆ ಆಗೋ ರೀತಿ ಮತ್ತು ಅದೇನೋ ಮಾತಾಡಿದ್ದಾರೆ ಸರ್, ಅದೇನೋ ಅವ್ರು ಮಾಡ್ಕೊಳ್ಳಿ ಸರ್ ಅಷ್ಟೇ.
ನಿಮ್ಮ ಅಭಿಮಾನಿಗಳೇ ಸರ್ ಅವರು ಆಕ್ಚುಲಿ.
ಅದು ಸರ್ ಏನಿದ್ದೇ ಇರ್ತದಲ್ಲ ಸರ್, ಬಟ್ ನೋಡೋಣ ಸರ್ ಏನಾಗ್ತದೆ ಅಂತ. ಎಸ್, ಗೊತ್ತಿಲ್ಲ ಸರ್, ಅದೇ ಅವ್ರಿಗೆ ಗೊತ್ತಿರಬೇಕು.
ಯಾಕೆ ಈ ತರ ರೈವಲ್ರಿ ಆಗ್ತಾ ಇದೆ ಅಂತ,
ಅವರೆಲ್ಲ ಹೊಟ್ಟೆ ತುಂಬಿರೋರು, ಅವರೆಲ್ಲ ನಾವೆಲ್ಲ ಹಸ್ತಿರೋರು, ಏನು ಗೊತ್ತಾಗ್ತದೆ ಸರ್.
ಆ ರೀತಿ ಪದ ಬಳಕೆಗೆ ತಾವೇನು?
ಅದು ತಪ್ಪು ಸರ್, ಅದು ಯಾರಾದರೂ ತಪ್ಪೇ ತಪ್ಪು.
ಮುಂಚೆ ಮುಂಚೆನೂ ಕೂಡ ನಿಮ್ಮಿಬ್ರ ಮುಂದೆ ಮಧ್ಯೆ ಕಾಂಟ್ರವರ್ಸಿ ಇತ್ತು, ಅದು ಕೂಡ ಏನಾದರೂ ಕಾರಣ ಆಗುತ್ತೆ?
ಹೌದು, ಗೊತ್ತಿಲ್ಲ ಮೇಡಮ್, ಅದೇನು ಅವ್ರಿಗೆ ಗೊತ್ತಿರ್ತದೆ. ನಾವೆಲ್ಲ ಎಲ್ಲಿ ಮೇಡಮ್ ಯಾವುದೋ ಮೂಲೆಯಲ್ಲಿ ಕೆಲಸ ಕೆಲಸ ಮಾಡ್ಕೊಂಡಿದ್ದೀವಿ ಅವ್ರು.
ಸರ್, ರಾಜ್ಕುಮಾರ್ ದೇವರು ಅಂತ ನಿರ್ಮಾಪಕರು ದೇವರು ಕೂಡ ಟ್ವೀಟ್ ಮಾಡಿದ್ರು.
ಹೌದು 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 ಸರ್, ಸತ್ಯ ಅಲ್ವಾ ಸರ್? ಯಾಕಂದರೆ ಅವ್ರು ಹಾಕಿರೋ ಆಲ್ದ ಮರ ಸರ್ ಇದು. ಆಮೇಲೆ ಎಲ್ಲರೂ ಹೇಳ್ತಾರೆ ನೀವು ಸಿನಿಮಾ ಮಾಡ್ತೀರಲ್ಲ ದೊಡ್ಡ ಮನೆಗೆ ಒಂದು ಮಾಡಿ, ಅದ್ರ ತೂಕನೇ ಬೇರೆ ಅಂತ. ಬಟ್ ಇವಾಗ ನಮ್ಗೆ ಅನುಭವ ಆಗ್ತಾಯಿದೆ ಅಷ್ಟೇ. Yes yes, thank you sir, thank you sir. Thank you.